ಓ, ಬಂದ್ರಾ? ಬನ್ನಿ ಬನ್ನಿ. ಕನ್ನಡ ಇಂಡಸ್ಟ್ರಿಯಲ್ಲಿ duniya Vijay ಅವರಿಗೂ ಕೂಡ ಅವರದ್ದೇ ಆದ ಫ್ಯಾನ್ ಬೇಸ್ ಇದೆ. ಆ್ಯಂಡ್ ಅವರ ಸಿನಿಮಾ ಅಂದರೆ ಆಡಿಯನ್ಸ್ಗಳು ಥಿಯೇಟರ್ಗಳಿಗೆ ಬರೋದು ಕೂಡ ನಿಜಾನೇ. ಹಾಗಿದ್ರೆ duniya Vijay ಅವರ ಎಲ್ಲ ಸಿನಿಮಾಗಳ ಬಜೆಟ್ ಹಾಗೂ ಕಲೆಕ್ಷನ್ ಮತ್ತು ವರ್ಡಿಕ್ಟನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಗಂಟೆಯನ್ನು ಕೂಡ ಬಾರಿಸ್ಬಿಡಿ. ಯಾಕೆಂದರೆ ಇದೇ ತರಹದ ಮತ್ತಷ್ಟು ಡಿಸ್ಕಷನ್ ಜೊತೆಗೆ ಭೇಟಿಯಾಗ್ತಿರೋಣ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ನಿಮ್ಮ ಕಡೆಯಿಂದ ಬಯಸೋದು ಒಂದು ಲೈಕ್ ಮಾತ್ರ. ಅದನ್ನು ಕೂಡ ಕೊಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ. ದುನಿಯಾ ಎರಡು ಸಾವಿರದ ಏಳರಲ್ಲಿ ಬಂದ ಸಿನಿಮಾ. ಬಜೆಟ್ ಎರಡು ಪಾಯಿಂಟ್ ಎಂಟು ಕೋಟಿ, ಕಲೆಕ್ಷನ್ ಇಪ್ಪತ್ತು ಕೋಟಿ ಮಾಡಿ ಬ್ಲಾಕ್ ಬಸ್ಟರ್ ಆಗಿತ್ತು. ಯುಗ ಎರಡು ಸಾವಿರದ ಏಳರಲ್ಲೇ ಬಂದ ಸಿನಿಮಾ ಇದು. ಬಜೆಟ್ ಮೂರು ಕೋಟಿ, ಕಲೆಕ್ಷನ್ ಕೇವಲ ಒಂದು ಕೋಟಿ ಮಾಡಿ ಫ್ಲಾಪ್ ಆಯಿತು. ಗೆಳೆಯ ಎರಡು ಸಾವಿರದ ಏಳರಲ್ಲಿ ಬಂದ ಸಿನಿಮಾ. ಬಜೆಟ್ ಮೂರು ಕೋಟಿ, ಕಲೆಕ್ಷನ್ ಐದು ಕೋಟಿ ಮಾಡಿ ಹಿಟ್ ಆಗಿತ್ತು. ಚಂಡ ಎರಡು ಸಾವಿರದ ಏಳರಲ್ಲಿ ಬಂದ ಸಿನಿಮಾ. ಬಜೆಟ್ ಐದು ಕೋಟಿ, ಕಲೆಕ್ಷನ್ ಹತ್ತು ಕೋಟಿ ಮಾಡಿ ಸೂಪರ್ ಹಿಟ್ ಆಗಿ ಸಾಬೀತಾಗಿತ್ತು. ಅವ್ವ ಎರಡು ಸಾವಿರದ ಎಂಟರಲ್ಲಿ ಬಂದ ಸಿನಿಮಾ. ಬಜೆಟ್ ನಾಲ್ಕು ಕೋಟಿ, ಕಲೆಕ್ಷನ್ ಆರು ಕೋಟಿ ಮಾಡಿ ಹಿಟ್ ಆಗಿತ್ತು. ಸ್ಲಂಬಾಲ ಎರಡು ಸಾವಿರದ ಎಂಟರಲ್ಲಿ ಬಂದ ಸಿನಿಮಾ ಇದು. ಬಜೆಟ್ ನಾಲ್ಕು ಕೋಟಿ, ಕಲೆಕ್ಷನ್ ಕೇವಲ ಮೂರು ಕೋಟಿ ಮಾಡಿ ಫ್ಲಾಪ್ ಆಯಿತು. ಜಂಗ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಬಂದ ಸಿನಿಮಾ. ಬಜೆಟ್ ಒಂಬತ್ತು ಕೋಟಿ, ಕಲೆಕ್ಷನ್ ಇಪ್ಪತ್ತು ಕೋಟಿ ಮಾಡಿ ಸೂಪರ್ ಹಿಟ್ ಆಗಿತ್ತು. ತಾಕತ್ ಎರಡು ಸಾವಿರದ ಒಂಬತ್ತರಲ್ಲೇ ಬಂದ ಸಿನಿಮಾ ಇದು. ಬಜೆಟ್ ಆರು ಕೋಟಿ, ಕಲೆಕ್ಷನ್ ಕೇವಲ ಐದು ಕೋಟಿ ಮಾಡಿ ಫ್ಲಾಪ್ ಆಯಿತು. ದೇವ್ರು ಎರಡು ಸಾವಿರದ ಒಂಬತ್ತರಲ್ಲಿ ಬಂದ ಸಿನಿಮಾ ಇದು. ಬಜೆಟ್ ಐದು ಕೋಟಿ, ಕಲೆಕ್ಷನ್ ಕೇವಲ ಮೂರು ಕೋಟಿ ಮಾಡಿ ಫ್ಲಾಪ್ ಆಯಿತು. ಶಂಕರ್ I P S ಎರಡು ಸಾವಿರದ ಹತ್ತರಲ್ಲಿ ಬಂದ ಸಿನಿಮಾ. ಬಜೆಟ್ ಐದು ಕೋಟಿ, ಕಲೆಕ್ಷನ್ ಕೇವಲ ನಾಲ್ಕು ಪಾಯಿಂಟ್ ಐದು ಕೋಟಿ ಮಾಡಿ ಫ್ಲಾಪ್ ಆಯಿತು. ಕರಿಚಿರತೆ ಎರಡು ಸಾವಿರದ ಹತ್ತರಲ್ಲಿ ಬಂದ ಸಿನಿಮಾ. ಬಜೆಟ್ ನಾಲ್ಕು ಕೋಟಿ, ಕಲೆಕ್ಷನ್ ಕೇವಲ ಮೂರು ಕೋಟಿ ಮಾಡಿ ಈ ಸಿನಿಮಾ ಕೂಡ ಫ್ಲಾಪ್ ಆಗಿತ್ತು. ಕಂಠೀರವ ಎರಡು ಸಾವಿರದ ಹನ್ನೊಂದರಲ್ಲಿ ಬಂದ ಸಿನಿಮಾ. ಬಜೆಟ್ ಆರು ಕೋಟಿ, ಕಲೆಕ್ಷನ್ ಏಳು ಕೋಟಿ ಮಾಡಿ ಆವರೇಜ್ ಆಗಿತ್ತು. ವೀರಬಾಹು ಎರಡು ಸಾವಿರದ ಹನ್ನೊಂದರಲ್ಲಿ ಬಂದ ಸಿನಿಮಾ. ಬಜೆಟ್ ಐದು ಕೋಟಿ, ಕಲೆಕ್ಷನ್ ಹತ್ತು ಕೋಟಿ ಮಾಡಿ ಸೂಪರ್ ಹಿಟ್ ಆಗಿ ಸಾಬೀತಾಗಿತ್ತು. ಜಾನಿ ಮೇರಾ ನಾಮ್ ಪ್ರೀತಿ ಮೇರಾ ಕಾಮ್ ಎರಡು ಸಾವಿರದ ಹನ್ನೊಂದರಲ್ಲಿ ಬಂದ ಸಿನಿಮಾ ಇದು. ಬಜೆಟ್ ಎರಡು ಕೋಟಿ, ಕಲೆಕ್ಷನ್ ಐದು ಕೋಟಿ ಮಾಡಿ ಸೂಪರ್ ಹಿಟ್ ಆಗಿತ್ತು. ಜರಾಸಂಧ ಎರಡು ಸಾವಿರದ ಹನ್ನೊಂದರಲ್ಲಿ ಬಂದ ಸಿನಿಮಾ. ಬಜೆಟ್ ಆರು ಕೋಟಿ, ಕಲೆಕ್ಷನ್ ಹನ್ನೊಂದು ಕೋಟಿ ಮಾಡಿ ಈ ಸಿನಿಮಾ ಕೂಡ ಸೂಪರ್ ಹಿಟ್ ಆಗಿತ್ತು. ಭೀಮಾ ತೀರದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಬಂದ ಸಿನಿಮಾ. ಬಜೆಟ್ ನಾಲ್ಕು ಕೋಟಿ, ಕಲೆಕ್ಷನ್ ಏಳು ಪಾಯಿಂಟ್ ಐದು ಕೋಟಿ ಮಾಡಿ ಸೂಪರ್ ಹಿಟ್ ಆಗಿತ್ತು. ರಜನಿಕಾಂತ್ ಎರಡು ಸಾವಿರದ ಹದಿಮೂರರಲ್ಲಿ ಬಂದ ಸಿನಿಮಾ. ಬಜೆಟ್ ನಾಲ್ಕು ಕೋಟಿ, ಕಲೆಕ್ಷನ್ ಕೇವಲ ಎರಡು ಕೋಟಿ ಮಾಡಿ ಡಿಸಾಸ್ಟರ್ ಆಗಿ ಸಾಬೀತಾಯಿತು. ಜಯಮ್ಮನ ಮಗ ಎರಡು ಸಾವಿರದ ಹದಿಮೂರರಲ್ಲಿ ಬಂದ ಸಿನಿಮಾ. ಬಜೆಟ್ ಐದು ಕೋಟಿ, ಕಲೆಕ್ಷನ್ ಒಂಬತ್ತು ಕೋಟಿ ಮಾಡಿ ಸೂಪರ್ ಹಿಟ್ ಆಗಿ ಸಾಬೀತಾಗಿತ್ತು. ಶಿವಾಜಿನಗರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದ ಸಿನಿಮಾ. ಬಜೆಟ್ ಏಳು ಕೋಟಿ, ಕಲೆಕ್ಷನ್ ಹದಿನೈದು ಪಾಯಿಂಟ್ ಐದು ಕೋಟಿ ಮಾಡಿ ಹಿಟ್ಟಾಗಿ ಸಾಬೀತಾಗಿತ್ತು. ಸಿಂಹಾದ್ರಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಬಂದ ಸಿನಿಮಾ ಇದು. ಬಜೆಟ್ ಐದು ಕೋಟಿ, ಕಲೆಕ್ಷನ್ ಕೇವಲ ನಾಲ್ಕು ಪಾಯಿಂಟ್ ಎಂಟು ಕೋಟಿ ಮಾಡಿ ಫ್ಲಾಪ್ ಆಯಿತು. ಜಾಕ್ಸನ್ ಎರಡು ಸಾವಿರದ ಹದಿನೈದರಲ್ಲಿ ಬಂದ ಸಿನಿಮಾ. ಬಜೆಟ್ ಮೂರು ಕೋಟಿ, ಕಲೆಕ್ಷನ್ ಒಂಬತ್ತು ಕೋಟಿ ಮಾಡಿ ಹಿಟ್ ಆಗಿತ್ತು. ದಕ್ಷ ಎರಡು ಸಾವಿರದ ಹದಿನೈದರಲ್ಲಿ ಬಂದ ಸಿನಿಮಾ. ಬಜೆಟ್ ಎರಡು ಪಾಯಿಂಟ್ ಐದು ಕೋಟಿ, ಕಲೆಕ್ಷನ್ ಐದು ಕೋಟಿ ಮಾಡಿ ಈ ಸಿನಿಮಾ ಕೂಡ ಹಿಟ್ ಆಗಿತ್ತು. ಆರ್ ಎಕ್ಸ್ ಸೂರಿ ಎರಡು ಸಾವಿರದ ಹದಿನೈದರಲ್ಲಿ ಬಂದ ಸಿನಿಮಾ. ಬಜೆಟ್ ಐದು ಕೋಟಿ, ಕಲೆಕ್ಷನ್ ಹನ್ನೆರಡು ಕೋಟಿ ಮಾಡಿ ಸೂಪರ್ ಹಿಟ್ ಆಗಿತ್ತು. ದನ ಕಾಯೋನು ಎರಡು ಸಾವಿರದ ಹದಿನಾರರಲ್ಲಿ ಬಂದ ಸಿನಿಮಾ. ಬಜೆಟ್ ಐದು ಕೋಟಿ, ಕಲೆಕ್ಷನ್ ಹತ್ತು ಕೋಟಿ ಮಾಡಿ ಈ ಸಿನಿಮಾ ಕೂಡ ಸೂಪರ್ ಹಿಟ್ ಆಗಿತ್ತು. ಮಾಸ್ತಿಗುಡಿ ಎರಡು ಸಾವಿರದ ಹದಿನೇಳರಲ್ಲಿ ಬಂದ ಸಿನಿಮಾ. ಬಜೆಟ್ ಹದಿನೈದು ಕೋಟಿ, ಕಲೆಕ್ಷನ್ ಇಪ್ಪತ್ತೈದು ಕೋಟಿ ಮಾಡಿ ಸೂಪರ್ ಹಿಟ್ ಆಗಿತ್ತು. ಕನಕ ಎರಡು ಸಾವಿರದ ಹದಿನೆಂಟರಲ್ಲಿ ಬಂದ ಸಿನಿಮಾ. ಬಜೆಟ್ ಎಂಟು ಕೋಟಿ, ಕಲೆಕ್ಷನ್ ಹನ್ನೆರಡು ಕೋಟಿ ಮಾಡಿ ಹಿಟ್ ಆಗಿತ್ತು. ಜಾನಿ ಜಾನಿ ಎಸ್ ಪಪ್ಪ ಎರಡು ಸಾವಿರದ ಹದಿನೆಂಟರಲ್ಲೇ ಬಂದ ಸಿನಿಮಾ ಇದು. ಬಜೆಟ್ ಆರು ಕೋಟಿ, ಕಲೆಕ್ಷನ್ ಒಂಬತ್ತು ಕೋಟಿ ಮಾಡಿ ಹಿಟ್ ಆಗಿತ್ತು. salaga ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂದ ಸಿನಿಮಾ. ಬಜೆಟ್ ಹದಿನೈದು ಕೋಟಿ, ಕಲೆಕ್ಷನ್ ಇಪ್ಪತ್ತ್ಮೂರರಿಂದ ಇಪ್ಪತ್ತೆಂಟು ಕೋಟಿ ಮಾಡಿ ಸೂಪರ್ ಹಿಟ್ ಆಗಿತ್ತು. ಭೀಮಾ ಇದು duniya Vijay ಅವರ ಅಪ್ಕಮಿಂಗ್ ಸಿನಿಮಾ. ಇದೇ ಆಗಸ್ಟ್ ಒಂಬತ್ತಕ್ಕೆ ಈ ಸಿನಿಮಾ ರಿಲೀಸ್ ಆಗೋದಕ್ಕೆ ರೆಡಿಯಾಗಿದೆ. ಸಿನಿಮಾದ ಬಜೆಟ್ ಹದಿನೈದರಿಂದ ಹದಿನೆಂಟು ಕೋಟಿ, ಕಲೆಕ್ಷನ್ ಮೇ ಬಿ ಐವತ್ತು ಕೋಟಿ ದಾಟುತ್ತೆ ಅಂತ ಹೇಳ್ಬೋದು. duniya Vijay ಅವರು ಟೋಟಲ್ ಆಗಿ ಇಪ್ಪತ್ತೆಂಟು ಸಿನಿಮಾಗಳನ್ನು ಮಾಡಿದ್ದಾರೆ. ಅದರಲ್ಲಿ ಸೂಪರ್ ಹಿಟ್ ಸಿನಿಮಾಗಳು ಹನ್ನೊಂದು, ಹಿಟ್ ಸಿನಿಮಾಗಳು ಏಳು, ಬ್ಲಾಕ್ ಬಸ್ಟರ್ ಸಿನಿಮಾ ಒಂದು, ಫ್ಲಾಪ್ ಸಿನಿಮಾಗಳು ಎಂಟು, ಆವ್ರೇಜ್ ಸಿನಿಮಾ ಒಂದು. ಸೊ ಅವರ ಸಕ್ಸಸ್ ರೇಷಿಯೋ ಬಂದ್ಬಿಟ್ಟು seventy three percent. So Duniya Vijay ಅವರ ಸಿನಿಮಾಗಳಲ್ಲಿ ನಿಮ್ಮ ಫೇವ್ರೆಟ್ ಸಿನಿಮಾ ಯಾವುದು ಅನ್ನೋದನ್ನು ಕೆಳಗಡೆ ಬರೆದು ತಿಳಿಸಿ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆಯಲ್ಲಿ ಸಿಗ್ತಾ ಇರೋಣ.